ತಾಲೂಕಿನ ದುದ್ದ ಹೋಬಳಿಯ ಹುಲಿಕೆರೆ ಕೊಪ್ಪಲು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಕೊಡುಗೆಯಾಗಿ ಬಣ್ಣ ಹಾಗೂ ಗೋಡೆ ಬರಹ ಮಾಡಿಸಿಕೊಟ್ಟ Kannika Shilpa Navodaya ಸಂಸ್ಥೆಯ ಮುಖ್ಯಸ್ಥರಾದ ಕುಮಾರಿ ಕನ್ನಿಕಾರವರನ್ನ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಮಂಡ್ಯ ತಾಲೂಕಿನ ಹುಲಿಕೆರೆ ಕೊಪ್ಪಲು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಮಂಡ್ಯದ Kannika Shilpa Navodaya ವತಿಯಿಂದ ಇಡೀ ಶಾಲೆಗೆ ಆಕರ್ಷಕ ಬಣ್ಣ ಮತ್ತು ಗೋಡೆ ಬರಹಗಳನ್ನು ಬರೆಸಿಕೊಡಲಾಗಿದೆ. ಸಂಸ್ಥೆಯ ಮುಖ್ಯಸ್ಥರಾದ ಕುಮಾರಿ ಕನ್ನಿಕಾರವರು ವೈಯಕ್ತಿಕವಾಗಿ ನಲವತ್ತು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಿ ಇಡೀ ಶಾಲೆಗೆ ಆಕರ್ಷಕ ಬಣ್ಣದ ರೂಪ ಕೊಡಿಸಿದ್ದಾರೆ.
ಕ್ಲಾಪ್ ತಟ್ಟಿ ಮಕ್ಕಳೇ.
ಜೊತೆಗೆ ಅತ್ಯುತ್ತಮ ಗೋಡೆ ಬರಹಗಳನ್ನು ಕೂಡ ಬರೆಸಿ ಇಡೀ ಶಾಲೆ ಆಕರ್ಷಕವಾಗಿರುವಂತೆ ಮಾಡಿದ್ದಾರೆ. ನೂತನವಾಗಿ ಅಲಂಕಾರ ಹೊಂದಿರುವ ಶಾಲೆಯನ್ನು ಕುಮಾರಿ ಕನ್ನಿಕಾ ಅವರು ಲೋಕಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಲೆ ಹಾಗೂ ಗ್ರಾಮಸ್ಥರ ಪರವಾಗಿ ಕನ್ನಿಕಾರವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರಾದ ನಾಗರಾಜುರವರು, ಹಲವು ವರ್ಷಗಳಿಂದ ಶಾಲೆ ಸುಣ್ಣ ಬಣ್ಣ ಕಂಡಿರಲಿಲ್ಲ. ಕನ್ನಿಕಾರವರ ಆಸಕ್ತಿಯ ಫಲವಾಗಿ ಸರ್ಕಾರಿ ಶಾಲೆ ವರ್ಣರಂಜಿತವಾಗಿ ಗಮನ ಸೆಳೀತಾ ಇದೆ. ಅವರಿಂದ ಇನ್ನೂ ಸಮಾಜಕ್ಕೆ ಉತ್ತಮ ಕೆಲಸವಾಗಲಿ ಅಂತ ಹಾರೈಸಿದರು.
ಹಿರಿಯ ಪ್ರಾಥಮಿಕ ಶಾಲೆ ಹುಲಿಕೆರೆ ಕೊಪ್ಪಲು, ಮಂಡ್ಯ ಉತ್ತರ ವಲಯ. ಈ ನಮ್ಮ ಶಾಲೆ ಮೊದಲು ಮೂರು ವರ್ಷಗಳ ಹಿಂದೆ ತುಂಬ ಅಷ್ಟು ಅಂದವಾಗಿರಲಿಲ್ಲ ಶಾಲೆ. ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ ಮತ್ತು ಅನೇಕ ಭೌತಿಕ ಸವಲತ್ತುಗಳ ಕೊರತೆ ಇತ್ತು. ಇಂಥ ಸಂದರ್ಭದಲ್ಲಿ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಸಹಕಾರ ನೀಡಿದರು. ಅದ್ರ ಜೊತೆಗೆ ಹೆಚ್ಚಿನದಾಗಿ ನಮಗೆ ನವೋದಯ Kannika Shilpa Navodaya ಕೋಚಿಂಗ್ ಸೆಂಟರ್ನ ಕನ್ನಿಕಾ ಮೇಡಮ್ರವರು ಸುಮಾರು ನಲವತ್ತು ಸಾವಿರ ಮೌಲ್ಯವನ್ನು ದುಡ್ಡನ್ನು ಕೊಟ್ಟು ನಮ್ಮ ಶಾಲೆಗೆ ಉತ್ತಮವಾಗಿ ಚಿತ್ರ ಸಹಿತವಾದಂಥ ಸುಂದರವಾಗಿ ಶಾಲೆ ಕಾಣುವಂಥ ರೀತಿಯಲ್ಲಿ ಒಂದು ಬಣ್ಣವನ್ನು ಮತ್ತು ಚಿತ್ರಗಳನ್ನು ಬರೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇವೆ. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ಮೇಡಮ್ರವರು ನಮ್ಮ ಶಾಲೆಗೆ ಮತ್ತಷ್ಟು ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ನಾವು ತುಂಬು ಹೃದಯದ ಧನ್ಯವಾದ.
ಹಾಗೆ ಒಂದು ನಿಮಿಷ ಮೇಡಮ್. ಹಾಗೇನೆ ಈ ನಮ್ಮ ಒಂದು ಹುಲಿಕೆರೆ ಕೊಪ್ಪಲು ಶಾಲೆಯ.
ಈ ಸಂದರ್ಭದಲ್ಲಿ ಶಿವರಾಮ್, ಆಶಾ, ಸಿದ್ದೇಗೌಡ, ಹಿತೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎಂವಿ.